ಗುರು ಮತ್ತು ಹಿಂದಿರುಗಿ ನೋಡದ ಶಿಷ್ಯ, ಇದೊಂದು ಅದ್ಭುತ ಕಥೆ. ನಮ್ಮ ಜೀವನದಲ್ಲಿ ಬರುವ ಅನಿರೀಕ್ಷಿತ ತಿರುವುಗಳು ನಮ್ಮನ್ನು ಹೇಗೆ ಸಂಪೂರ್ಣವಾಗಿ ಬದಲಾಯಿಸಬಹುದು ಅನ್ನೋದರ ಬಗ್ಗೆ ಈ ಕಥೆ ನಮಗೆ ತಿಳಿಸಿಕೊಡುತ್ತೆ. ಈ ಪ್ರಶ್ನೆ ಬಹುಶಃ ನಮ್ಮಲ್ಲಿ ಎಷ್ಟೋ ಜನರಿಗೆ ಕಾಡಿರುತ್ತಲ್ವಾ? ಯಾಕೆ ಕೆಲವರು ಮಾತ್ರ ಜೀವನದಲ್ಲಿ ದೊಡ್ಡ ದೊಡ್ಡ ಸಾಧನೆ ಮಾಡ್ತಾರೆ, ಆದ್ರೆ ಇನ್ನೂ ಕೆಲವರು ಅದೇ ಹಳೆ ಜಾಗದಲ್ಲೇ ಸಿಕ್ಕಿ ಹಾಕೊಂಡ ಹಾಗೆ ಯಾಕನ್ಸುತ್ತೆ? ಪ್ರತಿದಿನ ಒಂದೇ ರೀತಿ ಈ ಚಕ್ರದಿಂದ ಹೊರಗೆ ಬರೋದು ಹೇಗೆ? ಖಂಡಿತ ಒಂದು ದಾರಿ ಇದೆ. ಬನ್ನಿ, ಅದ್ರ ಬಗ್ಗೆ ಇವತ್ತು ಮಾತಾಡೋಣ. ನಮ್ಮ ಕತೆ ಶುರುವಾಗೋದೇ ಅಭ್ಯಾಸದ ಬಲೆ ಅನ್ನೋ ಒಂದು ಜಾಗದಿಂದ. ಹೌದು, ನಾವೆಲ್ಲರೂ ಒಂದಲ್ಲ ಒಂದು ಹಂತದಲ್ಲಿ ಸಿಕ್ಕಿಹಾಕೊಳ್ಳುವ ಬಲೆ ಇದು. ಈ ಕತೆಯಲ್ಲೂ ಒಬ್ಬ ವ್ಯಕ್ತಿ ಇದ್ದಾನೆ. ಅವನ ಇಡೀ ಜೀವನವೇ ಈ ಅಭ್ಯಾಸಗಳ ಚಕ್ರದಲ್ಲಿ ಸಿಕ್ಕಿಹಾಕ್ಕೊಂಡಿತ್ತು. ಈ ಕಥೆಯ ಮುಖ್ಯ ಪಾತ್ರಧಾರಿ ಒಬ್ಬ ಜೂಜುಕೋರ, ಒಬ್ಬ ಕುಡುಕ. ಅವನ ಜೀವನ ಪೂರ್ತಿ ಇದೇ ದಿನಚರಿಯಲ್ಲಿ ಕಳೆದುಹೋಗಿತ್ತು. ಅಂದ್ರೆ ಆತ ಕೇವಲ ಒಬ್ಬ ವ್ಯಕ್ತಿಯಲ್ಲ, ಬದಲಾಗಿ ಕೆಟ್ಟ ಅಭ್ಯಾಸಗಳಲ್ಲಿ ಸಿಲುಕಿ ಅದರಿಂದ ಹೊರಬರಲು ಆಗದೆ ಒದ್ದಾಡುವ ಪ್ರತಿಯೊಬ್ಬರ ಪ್ರತೀಕ. ಅಂತಹ ಜೀವನದಿಂದ ಅವನ ಕುಟುಂಬಕ್ಕೆ ಸಿಗುತ್ತಿದ್ದುದು ನೋವು ಮಾತ್ರ. ಇಂತಹ ಒಂದು ಹತಾಶೆಯ ಸನ್ನಿವೇಶದಲ್ಲಿ ಯಾರೂ ಕೂಡ ಊಹಿಸದ ಒಂದು ಘಟನೆ ನಡೆಯುತ್ತೆ. ಪ್ರಖ್ಯಾತ ಜೆನ್ಗುರು ಗುಡು ಅಲ್ಲಿಗೆ ಬರ್ತಾರೆ. ಅವರ ಆಗಮನದಿಂದ ಆ ನೋವಿನಿಂದ ಕೂಡಿದ ದಿನಚರ್ಯೆ ಅಲುಗಾಡೋಕೆ ಶುರುವಾಗುತ್ತೆ. ಕಥೆ ಹೀಗೆ ಸಾಗುತ್ತೆ. ಒಂದು ದಿನ ಗುರು ಗುಡೋ ಪ್ರಯಾಣ ಮಾಡ್ತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಒಂದು ದೊಡ್ಡ ಬಿರುಗಾಳಿ ಶುರುವಾಗುತ್ತೆ. ಆಶ್ರಯಕ್ಕೋಸ್ಕರ ಹತ್ತಿರದಲ್ಲಿದ್ದ ಒಂದು ಮನೆಯ ಬಾಗಿಲು ತಟ್ಟುತ್ತಾರೆ. ಅದು ಬೇರೆ ಯಾರ ಮನೆಯೂ ಅಲ್ಲ, ಅದೇ ಕುಡುಕನ ಮನೆ. ನೋಡಿ, ಹೀಗೆ ಒಂದು ಅನಿರೀಕ್ಷಿತ ಭೇಟಿಗೆ ವೇದಿಕೆ ಸಿದ್ಧವಾಯಿತು. ಇಲ್ಲಿಂದ ಕಥೆಯಲ್ಲಿ ಒಂದು ವಿಚಿತ್ರವಾದ, ತುಂಬಾನೇ ಇಂಟ್ರೆಸ್ಟಿಂಗ್ ಆದ ತಿರುವು ಸಿಗುತ್ತೆ. ಸಾಮಾನ್ಯವಾಗಿ ಒಂದು ಸಮಸ್ಯೆ ಇದ್ರೆ ನಾವು ಅದನ್ನ ನೇರವಾಗಿ ಸರಿಪಡಿಸೋಕೆ ನೋಡ್ತೀವಿ ಅಲ್ವಾ? ಆದ್ರೆ ಗುರುಗುಡೋ ಅವರ ದಾರಿಯೇ ಬೇರೆ ಇತ್ತು. ಅದು ನಿಜಕ್ಕೂ ಎಲ್ಲರ ಊಹೆಗೂ ಮೀರಿದ್ದಾಗಿತ್ತು. ಹೌದು, ಇದೊಂದು ದೊಡ್ಡ ಪ್ರಶ್ನೆ. ತಮ್ಮ ಅಭ್ಯಾಸಗಳಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗಿರೋರಿಗೆ ಹೇಗೆ ಸಹಾಯ ಮಾಡೋದು? ಸಾಮಾನ್ಯವಾಗಿ ನಾವೇನ್ ಮಾಡ್ತೀವಿ? ಅವರಿಗೆ ಬುದ್ಧಿವಾದ ಹೇಳ್ತೀವಿ, ಬೈತೀವಿ. ಆದ್ರೆ ಗುಡೋ ಮಾಡಿದ್ದು ಇದ್ಯಾವುದನ್ನೂ ಅಲ್ಲ, ಅವರ ವಿಧಾನವೇ ಬೇರೆ. ಗುರು ಕೊಟ್ಟ ಪರಿಹಾರ ಅದನ್ನ ಯಾರೂ ಊಹಿಸೋಕೂ ಸಾಧ್ಯವಿರ್ಲಿಲ್ಲ. ಯಾಕಂದ್ರೆ ಅವರ ತಂತ್ರ ಸಾಂಪ್ರದಾಯಿಕ ಬುದ್ಧಿವಂತಿಕೆಗೆ ಒಂದು ದೊಡ್ಡ ಸವಾಲಾಗಿತ್ತು. ನೋಡಿ, ಒಂದು ಅಭ್ಯಾಸವನ್ನ ನಾವು ವಿರೋಧಿಸಿದಷ್ಟು ಅದು ಇನ್ನಷ್ಟು ಬಲವಾಗುತ್ತೆ. ಇದನ್ನ ಅರ್ಥ ಮಾಡ್ಕೊಂಡಿದ್ದ ಗುಡೋ ಅದರ ಜೊತೆ ಹೋರಾಡಕ್ಕೆ ಹೋಗ್ಲೇ ಇಲ್ಲ. ನಂಬೋಕೆ ಆಗ್ತಾ ಇದೆಯಾ? ಗುರು ಗುಡು ಅವನ್ ಹೆಂಡ್ತಿಗೆ ಹಣ ಕೊಟ್ಟು, ಇವನಿಗೆ ಒಳ್ಳೆ ಮದ್ಯ, ಸ್ವಲ್ಪ ಹುರಿದ ಮೀನು ತಂದುಕೊಡು, ನಾನ್ ಸರಿ ಮಾಡ್ತೀನಿ ಅಂತಾರೆ. ಇದನ್ ಕೇಳಿ ಆ ವ್ಯಕ್ತಿಯ ಹೆಂಡ್ತಿಗೆ ಆಘಾತ ಆಗತ್ತೆ. ಆದ್ರೆ ಇದೊಂದು ತುಂಬಾನೇ ಶಕ್ತಿಶಾಲಿ ತಂತ್ರ. ಇದಕ್ಕೆ ಪ್ಯಾಟರ್ನ್ ಇಂಟರಪ್ಟ್ ಅಂತ ಕರೀತಾರೆ. ಅಂದ್ರೆ ಒಬ್ಬ ವ್ಯಕ್ತಿ ನಿರೀಕ್ಷೆ ಮಾಡೋ ಪ್ರತಿಕ್ರಿಯೆ ಕೊಡೋ ಬದಲು ಸಂಪೂರ್ಣವಾಗಿ ಬೇರೆ ರೀತಿ ವರ್ತಿಸಿ ಅವರ ಮನಸ್ಸನ್ನೇ ಅಲ್ಲಾಡಿಸ್ಬಿಡೋದು.
ಸರಿ, ರಾತ್ರಿಯೆಲ್ಲ ಕಳೀತು. ಮರುದಿನ ಬೆಳಿಗ್ಗೆ ಆ ವ್ಯಕ್ತಿ ಎದ್ದ. ಅವನ ಮನ್ಸಲ್ಲಿ ಒಂದ್ ಕಡೆ ನಾಚಿಕೆ, ಇನ್ನೊಂದ್ ಕಡೆ ಕೃತಜ್ಞತೆ. ಅವನಿಗ್ ಗೊತ್ತಿರ್ಲಿಲ್ಲ, ಆದ್ರೆ ಅವನ ಜೀವನದ ಪರಿವರ್ತನೆಯ ಮೊದಲ ಹೆಜ್ಜೆಯನ್ನ ಆ ಕ್ಷಣದಲ್ಲೇ ಇಟ್ಟಿದ್ದ. ಬೆಳಿಗ್ಗೆ ಎದ್ದಾಗ ಅವನಿಗೆಲ್ಲ ನೆನ್ಪಾಗತ್ತೆ. ಅಯ್ಯೋ, ರಾತ್ರಿ ತಾನು ಮಹಾನ್ ಗುರು ಗುಡೋ ಅವ್ರ ಜೊತೆ ಎಷ್ಟು ಕೆಟ್ಟದಾಗ್ ನಡ್ಕೊಂಡೆ ಅಂತ ಪಶ್ಚಾತ್ತಾಪ ಆಗತ್ತೆ. ಗುಡೋ ಮನೆಯಿಂದ ಹೊರಡೋಕೆ ತಯಾರಾದಾಗ ಇವನು ಅವರತ್ರ ಹೋಗಿ, ಸ್ವಾಮಿ, ನಿಮ್ಮ ಚೀಲವನ್ನು ನಾನು ಸ್ವಲ್ಪ ದೂರ ಹೊತ್ತು ತರ್ತೇನೆ ಅಂತ ಕೇಳ್ಕೊಳ್ತಾನೆ. ನೋಡಿ, ಆ ಒಂದು ಸಣ್ಣ ಸೇವಾಭಾವನೆ ಅದೇ ಅವನ ಇಡೀ ಜೀವನದ ಪಯಣವನ್ನೇ ಶುರು ಮಾಡಿದ್ದು. ಮೊದಲು ಶುರುವಾಗಿದ್ದು ಕೇವಲ ಕೃತಜ್ಞತೆಯಿಂದ, ಆ ಮೊದಲ ಮೂರು ಮೈಲಿ. ಆದ್ರೆ ಹೋಗ್ತಾ ಹೋಗ್ತಾ ಗುರುವಿನ ಮಾತುಗಳನ್ನ ಕೇಳಿ ಅವನಲ್ಲಿ ಕುತೂಹಲದ ಕಿಡಿ ಹೊತ್ತುಕೊಳ್ಳುತ್ತೆ. ಮುಂದಿನ ಹತ್ತು ಮೈಲಿ. ಆ ಕುತೂಹಲವೇ ನಂತರ ಒಂದು ಆಳವಾದ ಆಕರ್ಷಣೆಯಾಗಿ ಬದಲಾಗುತ್ತೆ. ಮುಂದಿನ ಹದಿನೈದು ಮೈಲಿ. ಕೊನೆಗೆ ಆ ಪ್ರಯಾಣ ಒಂದು ಜೀವಮಾನದ ಸಮರ್ಪಣೆಯಾಗಿ ಪರಿವರ್ತನೆಯಾಗುತ್ತೆ. ಈ ಪ್ರಯಾಣ ಈಗ ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದು ತಲುಪುತ್ತೆ. ಅವನ ಜೀವನದ ಅತ್ಯಂತ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವ ಕ್ಷಣವದು. ತನ್ನ ಹಳೆಯ ಬದುಕನ್ನು ಸಂಪೂರ್ಣವಾಗಿ ಹಿಂದೆ ಬಿಡುವ ಕ್ಷಣ. ಸುಮಾರು ಮೂವತ್ತು ಮೈಲು ನಡೆದ ನಂತರ ಗುರು ಗುಡೋ ಹೇಳ್ತಾರೆ, ಸಾಕು, ಇನ್ನು ನೀನು ಮನೆಗ್ ವಾಪಸ್ ಹೋಗು ಅಂತ. ಆದ್ರೆ ಆ ವ್ಯಕ್ತಿ ಏನ್ ಮಾಡಾಗೊತ್ತಾ? ಗುರುಗಳ ಕಾಲಿಗೆ ಬಿದ್ದು, ಸ್ವಾಮಿ, ಇನ್ಮುಂದೆ ನಿಮ್ಮ ಪಾದವೇ ನನ್ನ ಮನೆ, ದಯವಿಟ್ಟು ನನ್ನನ್ನ ನಿಮ್ಮ ಶಿಷ್ಯನಾಗಿ ಸ್ವೀಕರಿಸಿ ಅಂತ ಅಳೋಕ್ ಶುರು ಮಾಡ್ತಾನೆ. ಅದೇ ನೋಡಿ, ಹಳೆ ಜೀವನವನ್ನ ಬಿಟ್ಟು ಹೊಸ ಜೀವನಕ್ಕೆ ಕಾಲಿಟ್ಟ ಅದ್ಭುತ ಕ್ಷಣ. ಅವನ ಸಮರ್ಪಣೆಯನ್ನ ನೋಡಿದ ಗುರುಗುಡೋ ಅವನನ್ನ ಶಿಷ್ಯನಾಗಿ ಸ್ವೀಕರಿಸ್ತಾರೆ. ಅಷ್ಟೇ ಅಲ್ಲ, ಅವನಿಗೆ ಒಂದು ಹೊಸ ಹೆಸರನ್ನ ಕೊಡ್ತಾರೆ, ಮುನನ್. ಮುನನ್ ಅಂದ್ರೆ ಎಂದಿಗೂ ಹಿಂದಿರುಗಿ ನೋಡದವನು ಅಂತ. ಆ ಹೆಸರು ಅವನ ಸಂಪೂರ್ಣ ಪರಿವರ್ತನೆಯ ಸಂಕೇತವಾಗಿತ್ತು. ಈ ಪರಿವರ್ತನೆ ಎಂಥದ್ದು ಅಂತ ಒಮ್ಮೆ ನೋಡಿ. ಮೊದಲು ಕುಡುಕನಾಗಿದ್ದವನು ನಂತರ ಮುನನ್ ಎಂಬ ಗುರುವಾದ. ಅಭ್ಯಾಸದ ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದವನು ಸಾವಿರಾರು ಜನರಿಗೆ ಮಾರ್ಗದರ್ಶಕನಾದ. ಹತಾಶೆಯಲ್ಲಿದ್ದವನು ತನ್ನ ಗುರುವಿನ ಉತ್ತರಾಧಿಕಾರಿಯಾದ. ಇದು ನಿಜಕ್ಕೂ ಒಂದು ಅದ್ಭುತವಾದ ಪರಿವರ್ತನೆ ಅಲ್ವಾ? ಹಾಗಾದ್ರೆ ಮುನನವರ ಈ ಅದ್ಭುತ ಕಥೆಯಿಂದ ನಾವೇನ್ ಕಲಿಬೋದು? ನಮ್ಮ ಜೀವನದಲ್ಲಿ ಬರುವ ಅಂಥ ಒಂದು ಪರಿವರ್ತನೆಯ ಕ್ಷಣಕ್ಕಾಗಿ ನಾವು ಹೇಗೆ ಸಿದ್ಧರಾಗ್ಬೇಕು? ಈ ಕಥೆಯ ಅತಿದೊಡ್ಡ ಪಾಠ ಅಂದ್ರೆ ಇದೆ: ವಿದ್ಯಾರ್ಥಿ ಸಿದ್ಧನಾದಾಗ ಗುರು ತಾನಾಗಿಯೇ ಪ್ರತ್ಯಕ್ಷನಾಗುತ್ತಾನೆ. ಇದರರ್ಥ ನಮ್ಮ ಜೀವನದಲ್ಲಿ ಬದಲಾವಣೆಯ ಅವಕಾಶಗಳು, ಮಾರ್ಗದರ್ಶನ ನೀಡುವ ವ್ಯಕ್ತಿಗಳು ಎಲ್ಲವೂ ನಮ್ಮ ಸುತ್ತಮುತ್ತಲೇ ಇರ್ತವೆ. ಆದ್ರೆ ಅದನ್ನ ನೋಡೋಕೆ, ಸ್ವೀಕರಿಸೋಕೆ ನಮ್ಮ ಮನಸ್ಸು ಸಿದ್ಧವಾಗಿರ್ಬೇಕು. ಮನಸ್ಸು ಸಿದ್ಧವಿಲ್ಲದಿದ್ದರೆ ಎದುರಿಗೆ ಗುರು ನಿಂತಿದ್ರೂ ಕಾಣಿಸೋದಿಲ್ಲ. ಹಾಗಾದ್ರೆ ನಮ್ಮ ಮನಸ್ಸನ್ನು ಸಿದ್ಧಪಡಿಸ್ಕೊಳ್ಳೋದು ಹೇಗೆ? ಮೊದಲನೇದಾಗಿ ಅಸಾಂಪ್ರದಾಯಿಕ ಯೋಚನೆಗಳಿಗೆ ತೆರೆದುಕೊಳ್ಬೇಕು. ಉತ್ತರ ಯಾವತ್ತೂ ನಾವು ನಿರೀಕ್ಷೆ ಮಾಡಿದ ಕಡೆನಿಂದಲೇ ಬರ್ಬೇಕು ಅಂತೇನಿಲ್ಲ. ಎರಡನೇದಾಗಿ ದೊಡ್ಡ ಬದಲಾವಣೆಗೋಸ್ಕರ ಕಾಯೋದು ಬೇಡ. ಮುನನ್ ಮಾಡಿದ ಹಾಗೆ ಒಂದು ಸಣ್ಣ ಸಕಾರಾತ್ಮಕ ಹೆಜ್ಜೆಯಿಂದ ಶುರು ಮಾಡಿ. ಕೊನೆಯದಾಗಿ ನಿಮ್ಮ ದಾರಿ ಯಾವುದು ಅಂತ ಸ್ಪಷ್ಟವಾದಾಗ ಅದಕ್ಕೆ ಸಂಪೂರ್ಣವಾಗಿ ಬದ್ಧರಾಗಿ. ಯಾಕಂದ್ರೆ ಸಿದ್ಧವಾದ ಮನಸ್ಸು ತನ್ನ ಗುರುವನ್ನ ತಾನೇ ಹುಡುಕೊಳ್ಳುತ್ತೆ.
ಮುನನ್ನವರ ಕಥೆ ನಮಗೆ ತೋರಿಸ್ಕೊಟ್ಟ ಹಾಗೆ ಒಂದು ಸಣ್ಣ ಕುತೂಹಲ ಕೂಡ ಜೀವನದಲ್ಲಿ ಹೊಸ ದಾರಿಗಳನ್ನೇ ತೆರೆಯಬಲ್ಲದು. ಹಾಗಾದ್ರೆ ಈ ಕಥೆಯನ್ನ ಕೇಳದ ನಂತರ ಮುಂದೆ ಅನ್ವೇಷಿಸಲು ಹೊರಡುವ ಹೊಸ ದಾರಿ ಯಾವುದು? ನೆನ್ಪಿಡಿ, ಎಲ್ಲಾ ಉತ್ತರಗಳು ಗೊತ್ತಿರೋದಕ್ಕಿಂತ ಸರಿಯಾದ ಪ್ರಶ್ನೆಗಳನ್ನ ಕೇಳೋದು ತುಂಬಾನೇ ಮುಖ್ಯ. ಆ ಕುತೂಹಲವನ್ನ ಸದಾ ಜೀವಂತವಾಗಿಟ್ಕೊಳ್ಳೋಣ.